Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಾತಾಡ್ ಮಾತಾಡ್ತಿರ್ತಕ್ಕಂಥ ಸಂಚಿಕೆ ಸಂಚಿಕೆಯು ಈ ಈಗ ಕೇವಲ ನಾಲ್ಕು ದಿವಸಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಸತ್ಯವಾದಂಥ ಘಟನೆ. ಯಾಕಂದರೆ ನಾಲ್ಕೇ ನಾಲ್ಕು ದಿವಸ ಇದು ನಮ್ಮ ದೇಶದಲ್ಲಿಯೇ ಹಾಗೂ ಬಿಹಾರದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಅಂತಲೇ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ನಿಜ ನಿಜಕ್ಕೂ ಕೂಡ ಮೋಸ ಹೋಗೋರು ಇರೋವರೆಗೂ ಕೂಡ ಮೋಸ ಮಾಡೋರು ಇರ್ತಾರೆ ಅನ್ನೋದನ್ನು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿರ್ತಕ್ಕಂಥ ವಿಷಯ ಇದರಲ್ಲಿ ಅಡಕವಾಗಿದೆ ಅಂತಲೇ ತಾವೆಲ್ಲರೂ ಭಾವಿಸ್ಬೋದು. ಯಾಕಂದರೆ ಯಾವ ರೂಪದಲ್ಲಿ ಬರ್ತಾರೆ, ಯಾವ ಒಂದು ಮರಳು ಮಾಡುವಂಥ ಮಾತುಗಳನ್ನು ಆಡ್ತಾ ಬರ್ತಾರೆ ಅನ್ನೋದನ್ನು ಹೇಳಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಮಾತು. ಹೀಗಿರುವಾಗ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅನ್ನುವ ಒಂದು ಜಿಜ್ಞಾಸೆಯಲ್ಲಿ ನಿಜಕ್ಕೂ ಕೂಡ ಅಸಹಾಯಕ ಜನತೆ ಇದೆ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೀನಿ ಸ್ನೇಹಿತರೆ. ಜೊತೆಗೆ ಈ ಒಂದು ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಈ ಒಂದು ಘಟನೆ ನಿಜಕ್ಕೂ ಕೂಡ ಬಡವರಿಗೆ ನಿಜಕ್ಕೂ ಕೂಡ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಡವರಿಗೆ ಅಷ್ಟೇ ಏಕೆ, ಎಲ್ಲರಿಗೂ ಕೂಡ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದ್ರೆ ಈ ಸಂಚಿಕೆಯಲ್ಲಿ ಬಿಹಾರದ ಒಂದು ಜಿಲ್ಲೆಯ ಒಂದು ಚಿಕ್ಕ ಊರಿನಲ್ಲಿ, ಅಂದರೆ ಕುಗ್ರಾಮ ಅಂತಾರೆ, ಆ ಗ್ರಾಮದ ಒಬ್ಬ ಹದಿನೆಂಟು ವರ್ಷದ ಯುವಕ, ಅವನ ಹೆಸರೇನು ಹೇಳೋದು ಈಗ ನನಗೆ ಅಷ್ಟೊಂದು ಸರಿ ಕಾಣಿಸೋದಿಲ್ಲ. ಹೀಗಾಗಿ ಅವನ ಹೆಸರನ್ನು ನಾನು ಗೌಪ್ಯವಾಗಿ ಇಡಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಆ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ, ಜನಿಸಿರ್ತಕ್ಕಂಥ ಹದಿನೆಂಟು ವರ್ಷದ ಯುವಕ ತಾನು ಮೊದಲಿನಿಂದಲೂ ಕೂಡ ನಾನು I P S ಅಧಿಕಾರಿ ಆಗಬೇಕು ಅನ್ನುವಂಥ ಹಂಬಲವನ್ನು ಹಂಬಲವನ್ನು ಹೊಂದಿರ್ತಾನೆ. ಜೊತೆಗೆ ಆ ಪೊಲೀಸರ ಒಂದು ಡ್ರೆಸ್ಸು, ಅವುಗಳ ಮೇಲೆ ವ್ಯಾಮೋಹ, ಈ ರೀತಿಯಾಗಿ ಆ ಒಬ್ಬ ಯುವಕ ಪೊಲೀಸ್ ಇಲಾಖೆಯಲ್ಲಿ ನಾನು ಜಾಯಿನ್ ಆಗಿ ಆ ಪೊಲೀಸ್ ಇಲಾಖೆಯಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ನೀಡಬೇಕು ಅನ್ನುವಂಥ ಒಂದು ಭಾವನೆಯಲ್ಲಿ ಆ ಹುಡುಗ ಇರ್ತಾನೆ. ಹೀಗಿರುವಾಗ ಹದಿನೆಂಟು ವರ್ಷಕ್ಕೆ I P S ಮಾಡಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವಿಸುವಲ್ಲಿ ಸಂದೇಹವಿಲ್ಲ. ಹೀಗಿರುವಾಗ ಹದಿನೆಂಟು ವರ್ಷ ಆಗ್ತಾವು, ಹದಿನೆಂಟು ವರ್ಷದ ಅಕ್ಕ ಆಜು ಬಾಜು ಹದಿನೇಳರೇ ಅಥವಾ ಹದಿನೆಂಟು ವರ್ಷ ಅಂತ ಇಟ್ಕೊಳ್ರಿ. ಆ ಒಬ್ಬ ಯುವಕ ಅವನಿಗೆ ಯಾರೋ ಹೇಳಿರ್ತಾರೆ, ಇಲ್ಲ ಅಂಥವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿನಗೆ ಅವರು I P S ಅಧಿಕಾರಿಗಳನ್ನಾಗಿ ಮಾಡ್ತಾರೆ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಹಾಗೂ ಹೀಗೂ ಆ ವ್ಯಕ್ತಿನ, ಅಂದ್ರೆ ಈ ಹುಡುಗ ಕಾಂಟ್ಯಾಕ್ಟ್ ಮಾಡ್ತಾನೆ. ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಅವನು, ಇಲ್ಲ ನಾನು ನಿನ್ನ I P S ಅಧಿಕಾರಿಗಳ ಅಧಿಕಾರಿಯನ್ನಾಗಿ ಮಾಡೇ ಮಾಡ್ತೀನಿ, ನಿಜಕ್ಕೂ ಕೂಡ ನೀನು I P S ಆಗಲಿಕ್ಕೆ ಯೋಗ್ಯವಾದಂಥ ಹುಡುಗ, ಹೀಗಾಗಿ ನಿನಗೆ ಒಂದು ಭವಿಷ್ಯ ನಿರ್ಮಾಣ ಮಾಡಿಕೊಡ್ತೀನಿ ನಾನು ಅಂಥೇಳಿ ಅವರಿಗೆ ಆ ಹುಡುಗನಿಗೆ ಅವನು ಹೇಳ್ತಾನೆ. ಹೀಗಿರುವಾಗ ನಂಬಿ ಆ ಈ ಇವನನ್ನು ನಂಬಿ ಆ ಹುಡುಗ ಹಾಗೂ ಹೀಗೂ ಮಾಡಿ, ಅಂದರೆ ತನ್ನ ತಂದೆ ತಾಯಿಗಳಿಗೆ ಪೀಡಿಸಿ ಕಾಡಿಸಿ ಪೀಡಿಸಿ ಅವನು ಎರಡು ಲಕ್ಷ ರೂಪಾಯಿಗಳನ್ನು ಆ ವ್ಯಕ್ತಿಗೆ ಕೊಡ್ತಾನೆ. ಯಾಕಂದ್ರೆ ಆ ವ್ಯಕ್ತಿ ಎರಡು ಲಕ್ಷ ರೂಪಾಯಿ ಕೊಡು, ನೀನು I P S ಮಾಡ್ತೀನಿ, I P S ಅಧಿಕಾರಿನಾಗಿ ಮಾಡ್ತೀನಿ ಅನ್ನುವಂಥ ಭರವಸೆ ಭರವಸೆಯನ್ನು ನೀಡಿದಾಗ ಆ ಕಾಡಿ ಬೇಡಿ ಅವರ ತಂದೆ ತಾಯಿಗಳಿಗೆ ಅವನು ಅಷ್ಟೊಂದು ಹಣವನ್ನು ಜೋಡಿಸ್ತಾನೆ. ಜೋಡಿಸಿ ಆ ವ್ಯಕ್ತಿಗೆ ಕೊಡ್ತಾನೆ. ಕೊಟ್ಟಿರುವ ಕೊಡೋ ಕೊಟ್ಟಾಗ ನಿಜಕ್ಕೂ ಕೂಡ ಕಿತ್ತು ತಿನ್ನುವ ಬಡತನ ಅವರ ಮನೆಯಲ್ಲಿ ಇರ್ತೈತಿ. ಆದರೂ ಕೂಡ ಮಗನ ಒಂದು ಭವಿಷ್ಯ ಉಜ್ವಲ ಆಗ್ತೈತಿ ಅನ್ನುವಂಥ ಆ ನಿರಕ್ಷರಿ ತಾಯಿ ತಂದೆಗಳು ಹೇಗಾದರೂ ಮಾಡಿ ಮೂರ ಎರಡು ಲಕ್ಷ ರೂಪಾಯಿಗಳನ್ನು ಕೊಡ್ತಾರೆ. ಇವನು ಹೋಗಿ ಆ ಎರಡು ಲಕ್ಷ ರೂಪಾಯಿಗಳನ್ನು ಆ ಮೋಸ ಮಾಡಿ ಮಾಡಲಿಕ್ಕೇ ನಿಂತಿರ್ತಕ್ಕಂಥ ವ್ಯಕ್ತಿಗೆ ಕೊಡ್ತಾನೆ. ಕೊಟ್ಟಾಗ ಒಂದು ವಾರ ಹೋಗ್ತೈತಿ, ಎರಡು ವಾರ ಹೋಗ್ತೈತಿ. ಹೋದಾಗ ಅವನು ಇಲ್ಲ, ನನಗೆ ನೀವು I P S ಅಧಿಕಾರಿಗಳನ್ನಾಗಿ ಮಾಡಲೇಬೇಕು ಅನ್ನುವಂಥ ಹಠವನ್ನು ಹಿಡಿದಾಗ ಈ ಹುಡುಗ ಇಲ್ಲ, ನಾನು ಮಾಡ್ತೀನಿ ನಿನಗೆ, ನಾಳೆ ಬಾ ಅಂತ ಹೇಳ್ತಾನೆ. ಅಂದಾಗ ಅವನು ಒಂದು ಡ್ರೆಸ್, ಅಂದ್ರೆ I P S ಅಧಿಕಾರಿಗಳು ಧರಿಸ್ತಿರ್ತಕ್ಕಂಥ ಒಂದು ಡ್ರೆಸ್ ಹೊಲಿಸ್ತಾನೆ. ಹೊಲಿಸ್ತಾನೆ ಅನ್ನೋದೇನು, ಅವನು ಬಾಡಿಗೆ ತರ್ತಾನೆ. ತಂದು ಒಂದು I P S ಅಂತೇಳಿ ಒಂದು ಇದನ್ನು ಹಾಕ್ತಾನೆ. ಅದಕ್ಕೆ ಅದೇನು ಎಸ್ ಪಿಗಳು ಹಾಕಿರ್ತಾರಲ್ಲ I P S ಅಂಥೇಳಿ, ಅದನ್ನು ಹಾಕಿರ್ತಾರೆ. ಅವನಲ್ಲಿ ಅವನ ಕೈಗೊಂದು ಲಾಟಿನೂ ಕೊಡ್ತಾನೆ, ಜೊತೆಗೆ ಒಂದು ಪಿಸ್ತೂಲನ್ನು ಕೊಡ್ತಾನೆ. ಕೊಟ್ಟು, ಇಲ್ಲ, ನೀನು ನಿನ್ನ ಇದೇ ಒಂದು ನಿಮ್ಮ ಊರಿನ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಸ್ಟೇಷನ್ಗೂ ಕೂಡ ನಾನು ನಿನ್ನ ಪೋಸ್ಟಿಂಗ್ ಕೊಡಿಸ್ತೀನಿ ಅನ್ನುವಂಥ ಭರವಸೆಯನ್ನು ಕೂಡ ಮೊದಲು ನೀಡಿದಾಗ ಅದನ್ನು ನಂಬಿ ಇವನು ದುಡ್ಡು ಕೊಟ್ಟಿರ್ತಾನೆ. ಆ ನಂತರ ಅವನು ಅವನು ಹೇಳಿದಂತೆ ಇವನು ನಡ್ಕೋತಾನೆ. ಆಮೇಲೆ ಇವನಿಗೆ ಡ್ರೆಸ್ಸು ಮತ್ತು I P S batch, ಆಮೇಲೆ ಒಂದು ಪಿಸ್ತೂಲು, ಕಂಟ್ರಿ ಪಿಸ್ತೂಲು, ಆಮೇಲೆ ಲಾಠಿ ಇವೆಲ್ಲಗಳನ್ನು ಕೊಟ್ಟು ನಿಮ್ಮ ಊರಿನ ಪಕ್ಕದಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನಿಗೆ ನೀನು ಹೋಗು ಅಂತ ಹೇಳಿ ಹೇಳಿದಾಗ ನಂಬಿತಾನೆ ಈ ಹುಡುಗ. ನಂಬಿ ಅದೇ ಒಂದು ಪ ಅವನ ಊರಿನ ಪಕ್ಕದಲ್ಲಿರ್ತಕ್ಕಂಥ ಪೊಲೀಸ್ ಟ್ರೈನಿಗೆ ಠಾಣೆಗೆ ಹೋಗ್ತಿರ್ತಾನೆ. ಕೈಯಲ್ಲಿ ಒಂದು ಕಾಲೇಜ್ ಹುಡುಗರು ಬ್ಯಾಗ್ ಏನು ಇಟ್ಟಿರ್ತಾರಲ್ಲ, ಆ ಬ್ಯಾಗನ್ನು ಹಿಡ್ಕೊಂಡು ಹೋಗ್ತಿರ್ತಾನೆ. ಹೋಗುವ ಸಂದರ್ಭದಲ್ಲಿ ಆವಾಗ ಅವಾಗ ಅಲ್ಲಿ ಅದೇ ಸ ಅದೇ ದಾರಿಯಲ್ಲಿ ಪಿ ಎಸ್ ಐ ಬರ್ತಿರ್ತಾರೆ ಬರ್ತಿರ್ತಾರೆ ಇವನು ನೋಡಿ ಅವರು ನಗಬೇಕು ಅಳಬೇಕು ಗೊತ್ತಾಗೋದಿಲ್ಲ. ಹೀಗಿರುವಾಗ ನೋಡೋಣ, ಒಂದು ತಮಾಷೆಯನ್ನು ಮಾಡಿದ್ರಾಯ್ತು ಅಂಥೇಳಿ ಅವನಿಗೆ ಹೋಗಿ ಆ ಪಿ ಎಸ್ ಐ ಸೆಲ್ಯೂಟ್ ಹೊಡಿತಾರೆ. ಹೊಡೆದು, ಸರ್ ನೀವು ಸ್ಟೇಷನಿಗೆ ಬನ್ನಿರಿ ಸರ್ ಅಂಥೇಳಿ ಕರ್ಕೊಂಡು ಆ ಸ್ಟೇಷನ್ಗೆ ಹೋಗ್ತಾನೆ. ಆಮೇಲೆ ಆ ಸ್ಟೇಷನ್ನಲ್ಲಿ ಎಲ್ಲರಿಗೂ ಕೂಡ ಸನ್ನೆ ಮಾಡ್ತಾರೆ. ಮಾಡಿ ಅವರೆಲ್ಲರೂ ಕೂಡ ಅವನನ್ನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾರೆ. Welcome sir ಅಂತ ಹೇಳಿ ಎಲ್ಲರೂ ಪೊಲೀಸ್ ಸ್ಟೇಷನ್ದವರು ಎಲ್ಲರೂ ಅವಾಗ ಸ್ವಾಗತ ಮಾಡ್ತಾರೆ. ಸ್ವಾಗತ ಮಾಡಿ ಆಮೇಲೆ ಅವನನ್ನು ಅವನಿಗೆಲ್ಲವನ್ನು ಕೇಳ್ತಾರೆ. ಕೇಳಿದಾಗ ನಿಮ್ಗೆ ಯಾರು, ಏನು, ಹೀಗೆ ಈಗ ಈ ಹದಿನೆಂಟು ವರ್ಷಕ್ಕೆ I P S ಆಗ್ಬೋದಾ ಹೇಗೆ ಅಂತೆಲ್ಲ ಕೇಳ್ತಾರೆ. ಇಲ್ಲ, ನಾನು ಎರಡು ಲಕ್ಷ ರೂಪಾಯಿ ಕೊಟ್ಟು I P S ಅಧಿಕಾರಿಯಾಗಿ ಬಂದಿದ್ದೇನೆ ಅಂತ ಹೇಳ್ತಾನೆ. ಯಾರು ನಿಮ್ಮ ಕಡೆ ಇಸ್ಕೊಂಡವರು ಅಂತಂದಾಗ ಸೌಮೇಂದ್ರ ಸಿಂಗ್ ಅಂತ ಹೇಳಿ ಕೇಸಿಂದ ನನ್ನ ಹತ್ತಿರ ಎರಡು ಲಕ್ಷ ರೂಪಾಯಿ ಇಸ್ಕೊಂಡ್ರು ಮತ್ತು ನನಗೆ ಇವೆಲ್ಲ ಡ್ರೆಸ್ಸು ಮತ್ತು ಬ್ಯಾಚಿ ಬ್ಯಾಚು ಮತ್ತು ಲಾಠಿ, ಒಂದು ಪಿಸ್ತೂಲ್ ಎಲ್ಲವನ್ನು ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿದಾಗ ಅವರೆಲ್ಲರೂ ಕೂಡ ಗೊಳ್ಳೆಂದು ನಗ್ತಾರೆ. ನಕ್ಕು ಇಂಥವರ ಮೋಸ ಹೋಗೋರು ಇರುವವರೆಗೂ ಮೋಸ ಮಾಡೋರು ಇರ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅನ್ನುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅವರು ಹೇಳ್ತಾರೆ. ಹೀಗಿರುವಾಗ.
ಆ, ಇದು ಒಂದು ಕೂಡ ಇತ್ತೀಚ ಇದೇ ನಾಲ್ಕನೇ ನಾಲ್ಕು ದಿನಗಳ ಹಿಂದೆ ನಡೆದಿರತಕ್ಕಂಥ ಘಟನೆ. ಈ ಘಟನೆಯೊಂದಿಗೆ ಘಟನೆಯಿಂದ ನಾವೆಲ್ಲರೂ ಕಲಿ ಕಲಿತುಕೊಳ್ಬೇಕಂತ ಪಾಠ ಏನಂದರೆ, ಯಾವತ್ತೂ ಕೂಡ ನಾವು ಮತ್ತೊಬ್ಬರ ಒಂದು ಬಣ್ಣದ ಮಾತಿಗೆ ಮರುಳಾಗಬಾರ್ದು, ನಮ್ಮ ಹಣ ನಮ್ಮಲ್ಲಿರ್ತಕ್ಕಂಥ ಹಣವನ್ನು ಕಳೆದುಕೊಳ್ಬಾರ್ದು. ಯಾಕಂದ್ರೆ ಆ, ಹತ್ತು ಇಪ್ಪತ್ತು ರೂಪಾಯಿ ಗಳಿಸ್ಬೇಕಾದ್ರೆ ಕಷ್ಟದ ಪರಿಸ್ಥಿತಿ ಎದುರಿಸ್ತಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಜನರು ಇವತ್ತು ಲಕ್ಷ ಲಕ್ಷ ಕಳ್ಕೊಂಡಂಥ ಹುಡುಗನ ಒಂದು ಆ, ಬಾಳು ಯಾವ ರೀತಿ ಆಗಿರಬೇಕು ಅನ್ನೋದನ್ನು ತಿಳ್ಕೊಳ್ರಿ. ಮತ್ತು ಅವ್ರ ತಂದೆ ತಾಯಿಗಳಿಗೂ ಕೂಡ ಎಷ್ಟೊಂದು ಕಷ್ಟ ಆಗಿರ್ಬೇಕು ಅನ್ನೋದನ್ನು ತಿಳ್ಕೊಳ್ರಿ. ಯಾರಿಗೂ ಕೂಡ ನೀವು ಮೋಸ ಹೋಗಬೇಡ್ರಿ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ, ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗೋಕ್ಕಿಂತ ಪೂರ್ವದಲ್ಲಿ ಈ ಸಂಚಿಕೆಯನ್ನು ನೀವೆಲ್ಲರೂ ಕೂಡ ನಿಮ್ಮೆಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲರಿಗೂ ತಲುಪಿಸ್ರಿ ಮತ್ತು ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.